ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಯಾರಿಗಾದ್ರೂ ಹೊಡೆದ್ರೆ ಅಥವಾ ಯಾರಿಗಾದ್ರೂ ಕೆಟ್ಟದಾಗಿ ಬೈದ್ರೆ ಆವಾಗ ಮಾತ್ರ ಬಿಗ್ ಬಾಸ್ ಮನೆಯಿಂದ ತುಂಬಾನೇ ಈಸಿಯಾಗಿ ಬಿಗ್ ಬಾಸ್ ಕಳಿಸಿಕೊಡ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಅದೆಲ್ಲದನ್ನ ಬಿಟ್ಟು ಈ ರೀತಿ ಡ್ರಾಮಾ ಮಾಡಿದ್ರೆ ಬಿಗ್ ಬಾಸ್ ಮನೆಯಿಂದ ಕಳಿಸಲ್ಲ ಅಂತ ಸ್ವತಃ ashwini gowda ಅವರಿಗೂ ಗೊತ್ತೇ ಇದೆ. ಯಾಕಂದ್ರೆ bigg boss kannada season ten ಅಲ್ಲೂ ಕೂಡ ವಿನಯ್ ಗೌಡ ಎಪಿಸೋಡ್ ಅನ್ನ ashwini gowda ಪಕ್ಕಾ ನೋಡಿರ್ತಾರೆ. ಸೊ ಇದೇ ಒಂದು ಹೈಡ್ರಾಮಾವನ್ನ ashwini gowda ಕಂಟಿನ್ಯೂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ವೀಕ್ಷಕರೇ, ಇದೀಗ ಬರ್ತಿರುವ ಲೇಟೆಸ್ಟ್ ಮಾಹಿತಿ ಪ್ರಕಾರ ಬಿಗ್ ಬಾಸ್ ಮನೆಯನ್ನ ತಕ್ಷಣವೇ ಕ್ಲೋಸ್ ಮಾಡುವಂತೆ ಬಿಗ್ ಬಾಸ್ ನ ಆಯೋಜಕರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತಿದೆ. ನಿನ್ನೆ ಎಪಿಸೋಡ್ ನಲ್ಲಿ ನಡೆದಂತಹ gilli nata ಮತ್ತು ashwini gowda ಜಗಳ, ಹಾಗೇನೆ ಇವತ್ತಿನ ಎಪಿಸೋಡ್ ನಲ್ಲಿ ತೋರಿಸಲಾಗ್ತಿರುವಂತಹ raghu ಮತ್ತು ashwini gowda ಜಗಳ, ಈ ಎಲ್ಲದನ್ನ ಕೂಡ ಗಮನಿಸಿದ ರಾಜ್ಯ ಮಹಿಳಾ ಸಂಘಟನೆಗಳ ಪರ ವಕೀಲೆ ಅಡ್ವೊಕೇಟ್ ಶಕುಂತಲಾ ಅವರು ಲಾಯರ್ ನೋಟಿಸ್ ಅನ್ನ ಬಿಗ್ ಬಾಸ್ ತಂಡಕ್ಕೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಕೋರ್ಟ್ ನ ಮುಖಾಂತರ ಬಿಗ್ ಬಾಸ್ ಪ್ರೋಗ್ರಾಂ ಮಹಿಳೆಯರಿಗೆ ಅವಮಾನ ಮಾಡ್ತಿದೆ ಅಂತ ಹೇಳಿ ಕೇಸನ್ನ ಕೂಡ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾರಿಗೆಲ್ಲ ಇದು ಸರಿಯಲ್ಲ ಅಂತ ಅನಿಸುತ್ತೆ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ gilli nata, ರಕ್ಷಿತಾ ಮತ್ತು mutant raghu ಅವರಿಗೆ ಸಪೋರ್ಟ್ ಮಾಡ್ತೀರಾ, ಈ ವಿಡಿಯೋಗೊಂದು ಮೆಚ್ಚುಗೆ ಕೊಟ್ಟು ಈ ಮೂವರಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.